ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Asha vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಂಜೆ ವ್ಲಾಗು. ಸಂಜೆ ನನ್ನ ಮಕ್ಕಳು ನಾವೆಲ್ಲ ಕೆಳಗಡೆ ವಾಕ್ ಮಾಡ್ಕೊಂಡು ಆಟ ಆಡ್ಕೊಂಡು ಸ್ವಲ್ಪ ಕೆಳಗೆ ಆಟ ಆಡ್ಕೊತಾ ಇದ್ದೀನಿ. ನಾನು ಸ್ವಲ್ಪ ಸುಮ್ಮನೆ ವಾಕ್ ಮಾಡ್ತಾ ಇರ್ತೀನಿ. ಸರಿ ಅಂದ್ಬಿಟ್ಟು ಇವಾಗ ಬಂದೆ, ಓದಿಸ್ಬೇಕು ಅದಕ್ಕೆ. ಸರಿ ಅಂದ್ಬಿಟ್ಟು ನಾನು, ಅಮ್ಮು ನೀವು ಓದ್ಕೋತಾರೆ, ನಾನು ಸರಿ ಆ ದೀಪ ಹಚ್ಬಿಟ್ಟು ನಾನು ಹಾಲು ಕಾಯಿಸ್ಕೊಡ್ತೀನಿ ನಿಮಗೆ ಅಂತ ಅಂದೆ. ಸರಿ ಅಂದ್ಬಿಟ್ಟು ನಾನು ಇವಾಗ ಫ್ರೆಶ್ ಅಪ್ ಎಲ್ಲ ಆಗ್ಬಿಟ್ಟು ಫಸ್ಟ್ ನಾನು ದೀಪ ಹಚ್ತೀನಿ. ದೀಪ ಹಚ್ಬಿಟ್ಟು ಆಮೇಲೆ ಹಾಲು ಕಾಯಿಸ್ಕೊಡ್ತೀನಿ ಬಿಡು ಅಂದೆ. ಸ್ವಲ್ಪ ಸ್ವಲ್ಪ ಯಾಕೋ ಗೊತ್ತಿಲ್ಲ ಏರ್ ಫಾಲ್ ಆಗ್ತಾಯಿದೆ, ಚಳಿಗೋ ಮತ್ತು ಚಳಿಗಾಲಕ್ಕೋ ಮಳೆಗಾಲಕ್ಕೋ ಗೊತ್ತಿಲ್ಲ, ಸ್ವಲ್ಪ ಸ್ವಲ್ಪ ಏರ್ ಫಾಲ್ ಆಗ್ತಾ ಇರುತ್ತೆ. ಅದಕ್ಕೆಲ್ಲ ತಲೆ ಕೆಡ್ಸ್ಕೊಬಾರ್ದು, ಸುಮ್ಮನೆ ಅದ್ರ ಪಾಡಿಗೆ ಇರಬೇಕು. ಚೆನ್ನಾಗಿ ಮಾತ್ರ ಎಣ್ಣೆ ಹಚ್ಕೋಬೇಕು, ಕ್ಲೀನಾಗಿ ಹೆಲ್ತಿ ಫುಡ್ ತಿಂತಾ ಇರ್ಬೇಕು ಅಷ್ಟೇ ಮಾತ್ರ. ಸರಿ ಅಂದ್ಬಿಟ್ಟು ಇವಾಗ ರೆಡಿ ಆದೆ. ರೆಡಿ ಆಗಿಬಿಟ್ಟು ನಾನು ದೀಪ ಹಚ್ಬಿಟ್ಟು ಆಮೇಲೆಲ್ಲ ಹಾಲು ಕಾಯಿಸ್ಬಿಟ್ಟು ಕುತ್ಕೊಂಡು ನಾನು ಓದಿಸ್ಬೇಕಿದ್ದು. ಶುಗರ್ ಕಂಪ್ನಿದು ಚೆನ್ನಾಗಿದೆ ಮಾತ್ರ. ಲಿಪ್ ಬಾಮು ಜಾಸ್ತಿ ಯಾವಾಗಲೂ ಲಿಪ್ಸಿಗೆ ಲಿಪ್ ಬಾಮ್ ಹಚ್ಕೋಬೇಕು, ಆವಾಗ ಲಿಪ್ಸು ಚೆನ್ನಾಗಿರುತ್ತೆ. ನೋಡಿ, ನಾನು ಆನ್ಲೈನಲ್ಲಿ ಆರ್ಡ್ರ್ ಮಾಡ್ಕೊಂಡಿದ್ದೆ ಡ್ರೆಸ್ ಮಾತ್ರ ನನಗೆ ತುಂಬ ಇಷ್ಟ ಆಯಿತು. ಕಲರ್ ಇಷ್ಟ ಆಯಿತು, ಡ್ರೆಸ್ಸು ಇಷ್ಟ ಆಯಿತು ಮಾತ್ರ. ಯಾವ ಥರ ಇದೆ ಅಂತ ನಿಮಗೆ ತೋರಿಸ್ತೀನಿ, ಓಕೆನಾ? ಇದು ಬೆಳಗ್ಗೆ ಬಂದಿತ್ತು. ನಾನು ಓಪನ್ ಮಾಡೋಣ ನಿಮ್ಮ ಮುಂದೆ ಅಂತ ಅಂದ್ಕೊಂಡೆ. ಸರಿ ಓಪನ್ ಮಾಡಿ ನೋಡೋಣ ಫಸ್ಟ್ ಹೆಂಗಿರುತ್ತೆ, ಆಮೇಲೆ ನಿಮಗೆ ತೋರ್ಸೋಕ್ಕೂ ಸರಿಯಾಗುತ್ತೆ ಅಂದ್ಕೊಂಡು ಇವಾಗ ಓಪನ್ ಮಾಡಿದೆ. ಯಾವ ಥರ ಇದೆ ಅಂತ ತೋರಿಸ್ತೀನಿ ನೋಡಿ. ಚೆನ್ನಾಗಿದೆ ಮಾತ್ರ, ಸೂಪರಾಗಿದೆ. ಫಸ್ಟಾಗಿ ನನಗೆ ಕಲರ್ ಮಾತ್ರ ತುಂಬ ಇಷ್ಟ. ನನಗೆ ಪಿಂಕ್ ಅಂದರೆ ಅದೇನೋ ಗೊತ್ತಿಲ್ಲ, ಫೇವ್ರೇಟ್ ಅನಿಸುತ್ತೆ ಪಿಂಕ್. ಒಂಥರ ಒಂಥರ ಕಾಟನ್ ಮಿಕ್ಸ್ ಇದೆ ಅಂದ್ಕೊತೀನಿ. ನೋಡಿ ಈ ಥರ ಇದೆ, ಈ ಥರ ಕಾಟನ್ ಮಸ್ತು ಇದೆ ನೋಡಿ, ಈ ಥರ ಇದೆ ಕಾಟನ್. ಅಂದರೆ ಇದು ಸಿಂಕ್ ಆಗುತ್ತೆ ಅಂದ್ಕೊತೀನಿ. ಅದಕ್ಕೆ ನೀವು ತಗೋಬೇಕಾದ್ರೆ ಏನು ಮಾಡಬೇಕು ಗೊತ್ತಾ, ನೀವು ಈ ಸಣ್ಣಕ್ಕಿದ್ದೀರ ಎಷ್ಟು ತಗೋತಿದ್ದೀರಾ ಅಂತಂದರೆ ಎಲ್ ತಗೊಳ್ಳಿ, ಎಮ್ ಇರೋರು ಎಲ್ ತಗೊಳ್ಳಿ, ಯಾಕಂದರೆ ಸಿಂಕ್ ಆಗುತ್ತಲ್ವ ಅದಕ್ಕೋಸ್ಕರ. ಒಂಥರ ಕಾಟನ್ ಇದೆ, ಕಾಟನ್ ಮಿಕ್ಸ್ ಇದೆ, ಅದಕ್ಕೋಸ್ಕರ. ನೋಡಿ ಚೆನ್ನಾಗಿದೆ ಮತ್ತು ನಂಗೆ ಇಷ್ಟ ಆಯಿತು. ಅಂದರೆ ಫುಲ್ಲು ಪ್ಲೈನ್ ಇದೆ, ಆದರೆ ಇದು ಒಂಥರ ಲೀವ್ಸ್ ಬಂದಿರೋದಕ್ಕೆ ಒಂಥರ ಚೆನ್ನಾಗಿದೆ. ಇದು ವಿ ಶೇಪ್ ಥರ ಇದೆ ನೋಡಿ. ಒಂದ್ಸಲಿ ವೇರ್ ಮಾಡ್ದೆ ನಿಮಗೆ ತೋರಿಸ್ತೀನಿ, ಓಕೆನಾ? ಅಂದರೆ ಮಾಮೂಲಿ ಇಲ್ಲಿ ಈ ಥರ ಕೊಟ್ಟಿದ್ದಾರೆ ಅಷ್ಟೇ. ಲಾಂಗ್ ಇದೆ ಮಾತ್ರ, ಉದ್ದ ಇದೆ, ಉದ್ದ ಇದೆ ಟಾಪ್, ಒಂಥರ ಚೆನ್ನಾಗಿ ಕಾಣುತ್ತೆ ನೋಡಿ, ಚೆನ್ನಾಗಿದೆ ಅಲ್ವಾ? ಕಲರ್ ನನಗೆ ತುಂಬ ಇಷ್ಟ, ನನಗೆ ಪಿಂಕ್ ಅಂದರೆ ತುಂಬ ಇಷ್ಟ. ಆಮೇಲೆ ನಾನು ನಿಮಗೆ ತಗೊಳ್ಳಿ ಅಂತಲ್ಲ, ಚೆನ್ನಾಗಿದೆ ಪರವಾಗಿಲ್ಲ. 600 ಎಬೋ ಇತ್ತು, ಅದಕ್ಕೆ ನಾನು ತಗೊಂಡಿದ್ದೀನಿ. ಇದು ಅಷ್ಟೇ, ಪ್ಯಾಂಟು ಅಷ್ಟೇ ಕಾಟನ್ನು, ಮಾಮೂಲಿ ಪ್ಲೇಯಿನ್ ಪ್ಯಾಂಟ್ ಬಂದಿದೆ. ಇಲ್ಲಿ ಎಲಾಸ್ಟಿಕ್ ಕೊಟ್ಟಿದ್ದಾರೆ ನೋಡಿ, ಇಷ್ಟ ಇದೆ ನನಗೆ. ಅದಕ್ಕೆ ನೀವು ಫಸ್ಟೇ ನೀವು ವೇರ್ ಮಾಡ್ತಿದ್ದೀರ ಅಂದರೆ ಆಲ್ಟ್ರೇಷನ್ ಮಾಡ್ಕೊಬಿಡಿ, ಯಾಕೆಂದರೆ ಪ್ಯಾಂಟೆಲ್ಲ ಹರಿದೋಗೋ ಚಾನ್ಸಸ್ ಇರುತ್ತೆ ಒಬ್ರೊಬ್ಬರಿಗೆ. ನನಗೆ ಯಾವತ್ತೂ ಹರಿದೋಗಿಲ್ಲ ಪ್ಯಾಂಟು, ಚೆನ್ನಾಗಿದೆ ಮಾತ್ರ. ಪ್ಯಾಂಟ್ ಇಷ್ಟ ಆಯಿತು ನನಗೆ ನೋಡಿ. ಈ ಥರ ಆ್ಯಂಕಲ್ ಲೆಂತ್, ಆ್ಯಂಕಲ್ ಅಂತ ಫುಲ್ ಲೆಂತ್ ಒಂಥರ ತುಂಬ ಪ್ಲಾಜಾ ಥರ ಇಲ್ಲ, ಮಿನಿ ಪ್ಲಾಜಾ ಥರ ಇದೆ, ಚೆನ್ನಾಗಿದೆ ಒಂಥರ. ಎಮ್ ಸಾಕಾಗುತ್ತೆ, ಆದರೂ ಪರವಾಗಿಲ್ಲ ಅಂತ ನಾನು ಎಲ್ ತೊಗೊಂಡಿದ್ದೀನಿ. ಒಂದೊಂದು ಸೈಜು ಎಲ್ ಸರಿ ಆಗುತ್ತೆ, ಒಂದೊಂದ್ಸಲಿ ಎಮ್ ಸರಿ ಆಗುತ್ತೆ, ಅದಕ್ಕೋಸ್ಕರ ನಾನು ಎಲ್ ತೊಗೊಂಡ್ಬಿಟ್ಟಿದ್ದೀನಿ. ಇದು ಅಷ್ಟೇ ವೇಲು ಕಾಟನ್ ಥರ ಇದೆ ನೋಡಿ, ಈ ಥರ ಇದೆ, ಚೆನ್ನಾಗಿದೆ. ನನ್ನ ಹತ್ರ ಒಗ್ದಾಗ ಇನ್ನೂ ತುಂಬ ಸಾಫ್ಟ್ ಆಗುತ್ತೆ. ಇದು ಇಲ್ಲಿ ಥರ ಕೊಟ್ಬಿಟ್ಟಿದ್ದಾರೆ ನೋಡಿ. ಇದು ಟಾಪಲ್ಲಿ ಇದೆಯಲ್ಲ ಆ ಥರ ಕಲರ್ಸು, ಆ ಥರ ಇಲ್ಲಿ ಕೊಟ್ಟಿದ್ದಾರೆ. ನಿಮ್ಮಲ್ಲಿ ಡ್ರೆಸ್ ಮೇಲೆ ತೋರಿಸೋ ನಿಮಗೆ ಏನು ಅನಿಸುತ್ತೆ? ನನಗೆ ಮಾತ್ರ ಇಷ್ಟ ಆಗಲ್ಲ ಆ ಥರ ಒಂದು ಸೈಡು. ಜಾಸ್ತಿ ನಾನು ಈ ಥರನೇ ಹಾಕ್ಕೊಳೋದು, ನಂಗೆ ಈ ಥರನೇ ಇಷ್ಟ. ಈ ಥರ ಚೆನ್ನಾಗಿದೆ ಮಾತ್ರ. ನಿಮಗೆ ಸಾಕು ಇಷ್ಟು ಉದ್ದವಿದ್ರೆ ವೇಲ್, ಇನ್ನೂ ಸಾಫ್ಟ್ ಆಗುತ್ತೆ ಹೋಗಿದ್ಮೇಲೆ. ಚೆನ್ನಾಗಿದೆ. 1000 ರೂಪಾಯಿ ಕೊಟ್ಟು ತಗೊಳೋದ್ಕಿಂತ ಇವಾಗ 1200 ರೂಪಾಯಿ ಕೊಟ್ಟು ತೊಗೊಂಡಿದ್ದೀವಿ ಒಂದು ಡ್ರೆಸ್ಸು ಅಂತ ಅಂದ್ಕೊಳ್ಳಿ, ಅದ್ರಲ್ಲಿ ಎರಡು ತೊಗೋಬೋದು ತಾನೆ. ಅವಾಗ ನಾವು ಯಾವ್ದಾರ ಹಾಕ್ಕೋಬೋದು. ಅದಕ್ಕೋಸ್ಕರ ನಾನು ಇದು ತಗೊಂಡೆ. ನನಗೆ ಕರೆಕ್ಟ್ ಆಗುತ್ತೆ ನೋಡಿ, ಇಷ್ಟೊಂದು ದೊಡ್ಡದಾಗಿದೆ, ಅದಕ್ಕೇ ನನಗೆ ಇಷ್ಟ ಆಯಿತು ನೋಡಿ, ಚೆನ್ನಾಗಿದೆ. ಫಸ್ಟು ನಾನು ಹಾಲು ಕಾಯಿಸ್ಬೇಕು. ಹಾಲು ಕಾಯಿಸ್ಬಿಟ್ಟು ಮಕ್ಕಳಿಗೆ ಹಾಲು ಕೊಡಬೇಕು. ಅವರು ಟಿವಿ ನೋಡ್ತಾ ಇದ್ದಾರೆ ಇಬ್ಬರೂ. ಸರಿ, ಫಸ್ಟ್ ನಾನಿವಾಗ ಹಾಲು ಕಾಯಿಸ್ಬಿಟ್ಟು ಕೊಡ್ತೀನಿ. ಎಲ್ಲ ಕೆಲಸ ಮಾಡ್ಕೊಂಡಿದ್ದೀನಿ, ಏನು ಕೆಲಸ ಏನಿಲ್ಲ. ಯಾಕೋ ಗೊತ್ತಿಲ್ಲ, ಲೈಟು ಹೋಗ್ಬಿಟ್ಟಿದೆ ಇದು. ಅದೇ ನಂದು ಫುಲ್ ಲೈಟ್ ಅದಿದ್ದರೆ ಸ್ವಲ್ಪ ಡಾರ್ಕಾಗಿ ಕಾಣುತ್ತೆ, ಇಲ್ಲಾಂದರೆ ಫುಲ್ಲು ನೋಡಿ ಇಲ್ಲಿ ಬೆಳಕಿರೋದಕ್ಕೆ ನನಗೆ ಇಲ್ಲಿ ನನ್ನ ಫೇಸ್ ಕಾಣೋದಿಲ್ಲ. ಅಯ್ಯೋ, ಅದಕ್ಕೆ ಒಂದು ಸ್ವಲ್ಪ ದೋಸೆಗೂ ನೆನಾಕಿದ್ದೀನಿ. ಅದೇ ಒಂದು 2-3 ಅವರ್ ಆದರೆ ಸಾಕು ದೋಸೆ ರುಬ್ಬಕ್ಕೆ. ಬೆಳಗ್ಗೆ ದೋಸೆ ಮಾಡ್ಕೊಡ್ತೀನಿ, ಈರುಳ್ಳಿ ದೋಸೆ ಮಾಡಿಕೊಡು, ಮಸಾಲೆ ದೋಸೆ ಮಾಡಿಕೊಡು ಮಮ್ಮಿ ಅಂತಿರ್ತಾಳೆ ನನ್ನ ಮಗಳು. ಸರಿ ಅಂತ ಇವಾಗ ಹಾಲು ಕಾಯಿಸಿದ್ದೆ ಬೆಳಗ್ಗೆನೆ. ನಾನು ಯಾವಾಗಲೂ ಬೆಳಗ್ಗೆನೆ ಕಾಯಿಸ್ಬಿಟ್ಟಿರ್ತೀನಿ ಹಾಲನ್ನ. ಬೆಳಗ್ಗೆ ಅವರು ಟಿಫನ್ ತಿಂದರೆ ಅಕಸ್ಮಾತ್ ಹಾಲು ಕುಡಿತಾರೆ ಅಂತ ಅಂದ್ಕೊಂಡು ನಾನು ಕಾಯಿಸ್ಬಿಟ್ಟಿರ್ತೀನಿ. ಸರಿ, ಇವಾಗ ಅದೇ ಇದೆಯಲ್ಲ ಇಬ್ರಿಗೂ, ಇನ್ನೂ ಸ್ವಲ್ಪ ಬೇಕು ಅಂದರೆ ಬೇಕಾದ್ರೆ ಈ ಕಡೆ ಇನ್ನೊಂದು ಬಟ್ಲಲ್ಲಿ ಕಾಯಿಸ್ತೀನಿ. ಅದಕ್ಕೆ ನಾನು ಅಂಗಡಿಗೆ ಹೋಗಿದ್ವಾ, ಸೈಕಲ್ ಹೊಡ್ಕೊಂಡು ನನ್ನ ಮಗಳು ಸೈಕಲ್ ಹೊಡ್ಕೊಂಡು ಹಂಗೆ ಅಂಗಡಿಗೆ ಹೋದ್ವಿ. ಅಲ್ಲಿ ಒಂದು ಮನೆ ಹತ್ರ ಕಿತ್ಕೊಬಂದಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಯಾವತ್ತೂ ಮನಿ ಪ್ಲ್ಯಾಂಟ್ನ ಕಿತ್ಕೊಬಂದು ಹಾಕ್ಬೇಕಂತ ಚೆನ್ನಾಗಿ ಬರುತ್ತೆ ಅಂತೆ. ಅದಕ್ಕೋಸ್ಕರ ನಾನು ಅಲ್ಲಿ ಗಿಡದಲ್ಲಿ ಆ ಕಡೆ ಹಾಕ್ಕೊಂಡಿದ್ರು ಪಾಟಲ್ಲಿ ಒಂದು ಚಿಕ್ಕದೊಂದು ಎಷ್ಟೊಂದು ಬೆಳೆದಿತ್ತು ಗೊತ್ತಾ ಇದು. ಅದಕ್ಕೆ ನಾನು ಒಂದು 2 ಗಿಡ ಕಿತ್ಕೊಬಂದೆ ಇಷ್ಟೇ. ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು. ಇದು ಲೀವ್ಸು ಪ್ಲೈನ್ ಇದೆಯಲ್ಲ, ನನಗೆ ತುಂಬ ಇಷ್ಟ ಆಯಿತು. ಅದಕ್ಕೇ ಯಾವ್ದಕ್ಕಾರ ಪಾಟಿ ಹಾಕಂತೀನಿ. ಅಲ್ಲಿ ಯಾರೂ ಇರಲಿಲ್ಲ, ಅದಕ್ಕೆ ಕಿತ್ಕೊಬಂದೆ. ಏನೋ ಅನ್ಕೋಬೇಡಿ, ಮನಿ ಪ್ಲ್ಯಾಂಟು ಕಿತ್ಕೊಬಂದು ಹಾಕ್ಕೊಂಡ್ರೇ ಚೆನ್ನಾಗಿ ಬೆಳುತ್ತೆ. ಹೇಳ್ಬಿಟ್ಟು ಇಸ್ಕೊಬರ್ಬಾರ್ದು ಅಂತ ಹೇಳ್ತಾರೆ, ಏನೋ ಗೊತ್ತಿಲ್ಲ, ನನಗೆ ಗೊತ್ತಿರಂಗೆ. ಯಾರೇ ಆದರೂ ಅಷ್ಟೇ, ಹೇಳ್ದಲೇ ಕಿತ್ಕೊಬಂದು ಹಾಕ್ಕೊಳ್ಳಿ. ಒಂದೇ ಒಂದು ಕಡ್ಡಿ ಹಾಕ್ಕೊಳ್ಳಿ ಸಾಕು. ನಾನು ಅದಕ್ಕೇ ಇಷ್ಟು ಕಿತ್ಕೊಬಂದೆ, ಚೆನ್ನಾಗಿತ್ತು, ನನಗೆ ಇಷ್ಟ ಆಯಿತು. ಯಾವ್ದರ ಗಾಜಿಂದ ಇದಕ್ಕೆ ಏನಕ್ಕಾರ ಹಾಕಿ ಇಡ್ತೀನಿ ನಾನು. ನನಗೆ ಕಲರ್ ಇಷ್ಟ ಆಯಿತು, ಲೀವ್ಸ್ ಇದೆಯಲ್ಲ. ಫಸ್ಟು ಹಾಲು ಕಾಯಿಸ್ಬಿಟ್ಟು ಕೊಟ್ಬಿಡ್ತೀನಿ. ಅಮ್ಮ ಮಾವಿನಕಾಯಿ ತಗೊಬಂದಿದ್ರಲ್ಲ, ಅವತ್ತು ಕಾಯಾಗಿರೋ ತಗೊಬಂದಿದ್ರು ಒಂಥರ ಇದು ಗಿಳಿ ಮಾವಿನಕಾಯಿ ಥರ ಬರುತ್ತೆ, ಆ ಥರ ತಗೊಬಂದಿದ್ರು ನೋಡಿ. ಇದು ಹಣ್ಣಾಗ್ಬಿಟ್ಟಿದೆ, ಗಮ್ಮಂತಿದೆ. ಒಂದಿತ್ತು ಅಮ್ಮ ಕುಯ್ಕೊಂಡು, ಇದು ನನ್ನ ಮಗಂಗೆ ಕುಯ್ಕೊಡ್ಬೇಕು ಪಾಪ, ಗಮ್ಮಂತ ಇದೆ. ಎರಡೇ ಎರಡು ಇದ್ವು, ಅದು ಕಾಯಾಗಿತ್ತು, ಹಣ್ಣಾಗಲ್ಲ ಅಂದ್ಕೊಂಡೆ. ಸರಿ ಅಂದ್ಬಿಟ್ಟು ಹಂಗೆ ಅಮ್ಮ ಬಾಕ್ಸಲ್ಲಿ ಇಡು ಹಣ್ಣಾಗುತ್ತೆ ಅಂತಂದರು. ಸರಿ ಅಂತ ಇಟ್ಟಿದ್ದೆ, ಹಣ್ಣಾಗಿದೆ. ಅವರಿಬ್ಬರಿಗೂ ಫಸ್ಟು ಹಾಲು ಕೊಟ್ಬಿಡ್ತೀನಿ.
ನಾನೊಂಚೂರು ಕಾಫಿ ಮಾಡ್ಕೊಂಡು ಕುಡಿತೀನಿ. ಕುಡಿಬಾರ್ದು ಅನ್ಕೊತೀನಿ, ಏನು ಮಾಡೋದು, ಕುಡಿಬಾರ್ದು ಅಂದ್ಕೊಂಡ್ರೆ ತಲೆನೋವಿಗೆ ಕುಡಿತೀನಿ. ಎಲ್ಲ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಎಲ್ಲ ಕೆಲಸ ಮಾಡ್ಕೊಂಡಿದ್ದೀನಿ, ಏನಿಲ್ಲ. ನೈಟಿಗೆ ರೊಟ್ಟಿ ಹಾಕ್ತೀನಿ. ಫಸ್ಟ್ ಇವಾಗ ಹಾಲು ಕುಡಿಸ್ಬಿಟ್ಟು ಫಸ್ಟು ಓದಿಸ್ಬೇಕು ನಾನು. ಟೆಸ್ಟ್ ಬೇರೆ ಸ್ಟಾರ್ಟ್ ಆಗ್ತಿದೆ, ಒಂದೇ ಸಲಿಗೆ ಅವ್ನಿಗೆ ಓದ್ಕೊಳಕ್ಕಾಗಲ್ಲ. ಅಪ್ಪುಗೆ ಕೈದು ಇದು ಬರೆಯೋಕ್ಕಾಗುತ್ತೆ, ರಿಮೂವ್ ಮಾಡಿದ್ದಾರೆ ಡಾಕ್ಟರು. ಇವಾಗ ಅದಕ್ಕೇ ಸ್ವಲ್ಪ ಸ್ವಲ್ಪ ಓದಿಸ್ತೀನಿ, ಸ್ವಲ್ಪ ಸ್ವಲ್ಪ ಬರೀತೀನಿ. ನನಗೆ ಖುಷಿ ಪಾಪ, ಅದಕ್ಕೆ ಬರೀ ಓದ್ಕೊಂಡ್ರೆ ಆಗಲ್ಲ, ಬರಿಬೇಕಲ್ವಾ, ಬರೆದ್ರೇ ಸ್ವಲ್ಪ ತಲೆಗೆ ಹೋಗೋದು. ಅವರಿಬ್ಬರಿಗೆ ಹಾಕ್ತೆ, ಇನ್ನೂ ಸ್ವಲ್ಪ ಹಾಲಿರಲಿ, ಅದಕ್ಕೆ ಸರಿ ಅಂದ್ಬಿಟ್ಟು ಮತ್ತೆ ಒಂದು ಪ್ಯಾಕೆಟ್ ಹಾಲು. ನಾನು ಯಾವಾಗ್ಲೂ ಆರೆಂಜ್ ಕಲರ್ ತರೋದು. ಫಸ್ಟ್ ಯಾವಾಗಲೂ ಗ್ರೀನ್ ತಗೊಬರ್ತಾಯಿದ್ದೆ, ಗ್ರೀನ್ದ ಏನು ಎಫೆಕ್ಟ್ ಆಗೋಯ್ತು ಗೊತ್ತಾ. ಸರಿ ಅಂದ್ಬಿಟ್ಟು ನಾನು 1 ಲೀಟ್ರ್ ಯಾವಾಗಲೂ ಹಾಲು ತಗೊಬರ್ತಾಯಿದ್ರು. ಒಂದ್ಸರಿ ಯೂಸ್ ಮಾಡ್ತೀನಿ, ಒಂದೊಂದು ದಿವಸ ಯೂಸ್ ಮಾಡೋದಿಲ್ಲ. ಸರಿ ಅಂದ್ಬಿಟ್ಟು ನಾನು ಬೆಳಗ್ಗೆ ಎದ್ಬಿಟ್ಟು ಆ ಹಾಲನ್ನೇ ಪ್ಯಾಕೆಟ್ ಓಪನ್ ಮಾಡಿ ಹಾಕಿದ್ರೆ ಹಾಲು ಒಡೆದೋಗ್ತಾ ಇದೆ. ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಎಷ್ಟು ಸಲ ಅರ್ಧ ಅರ್ಧ ಲೀಟ್ರ್ ಅಂದರೆ 27 ರೂಪಾಯಿ ಅಂದರೆ ಎಷ್ಟು ಸಲ ನನಗಂತೂ ಹೊಟ್ಟೆ ಉರಿಯುತ್ತೆ. ನನಗೆ ಮೊಸರೇ ಇದ್ದರೆ ಹಾಕ್ಬೋದು, ಇಲ್ಲಿ ಏನಿರಲ್ವಲ್ಲ, ಸುಮ್ಮನೆ ಚೆಲ್ಲಬೇಕಂದ್ರೆ ನನಗಂತೂ ಹೊಟ್ಟೆ ಎಲ್ಲ ಉರಿಯುತ್ತೆ. ಸರಿ ಬೇಡ ಬಿಡು, ಇನ್ಮೇಲೆ ಇದು ಗ್ರೀನ್ ಪ್ಯಾಕೆಟ್ ತಗೊಬಾರ್ದು, ಫ್ಯಾಮಿಲಿ ಪ್ಯಾಕೆಟ್ ತರೋದು ಬೇಡ, ಇನ್ಮೇಲೆ ಆರೆಂಜ್ ತಗೊಬರೋಣ ಅಂದ್ಬಿಟ್ಟು ಇನ್ಮೇಲೆ ಆರೆಂಜೆ ತರ್ತಾಯಿದ್ದೀನಿ. ಇದು ಏನೂ ಆಗೋದಿಲ್ಲ. ಸರಿ ಅಂದ್ಬಿಟ್ಟು ನಾನು ಇವಾಗ ಕಾಫಿ ಮಾಡ್ಕೊಂಡೆ. ನಾನು ಕಾಫಿ ಮಾಡ್ಕೊಂಡು ನನ್ನ ಮಗಳು ನಾನು ಅದ್ರಲ್ಲಿ ಹೆಚ್ಕೊತೀನಿ ಮಮ್ಮಿ ಪ್ಲೀಸ್ ಅಂತಿದ್ಲು. ಸರಿ ಹೆಚ್ಕೊಂಡು ತಿನ್ನು ಬಂಗಾರಿ ಅಂತ ಅಂದೆ. 3 ಜನ ಕುತ್ಕೊಂಡು ಹಾಲು ಕಾಯಿಸ್ಕೊಂಡು ಕುಡಿತಾ ಇದ್ವಿ. ಇವಾಗೆಲ್ಲ ಕುಡ್ದೆ, ಕುಡ್ಬಿಟ್ಟು ಸರಿ ಅಂತ ಅವ್ರು ಓದ್ಕೊತಾ ಇದ್ರು. ನಾನು ಮನಿ ಪ್ಲ್ಯಾಂಟ್ ತಗೊಂಬಂದಿದ್ನಲ್ಲ, ಅದನ್ನು ಇದಕ್ಕೆ ಯಾವ್ದಾರ ಒಂದು ಲೋಟ, ಅಕಸ್ಮಾತ್ ನಿಮ್ಮದು ಕಾಫಿ ಮಗ್ ಅನಿಸುತ್ತೆ, ಮಗ್ಗಳು ಇರುತ್ತಲ್ಲ, ಅದೆಲ್ಲ ಒಡೆದೋಗಿದ್ರೆ ಕೈದು ಇಡೀ ಒಡೆದೋಗಿರುತ್ತೆ ಅಂದ್ಕೊಳ್ಳಿ, ಅದನ್ನೆಲ್ಲ ಎಸೆಯೋಕೆ ಹೋಗ್ಬೇಡಿ. ಈ ಥರ ನೀರು ಹಾಕ್ಬಿಟ್ಟು ಚಿಕ್ಕ ಚಿಕ್ಕ ಪ್ಲಾಂಟ್ಸ್ ಇಟ್ಟು ಅಲ್ಲಿ ಇಲ್ಲಿ ಒಂದು ಜಾಗ ಇರುತ್ತಲ್ಲ ಪ್ಲೇಸಲ್ಲಿ ಇಟ್ಟರೆ ಎಷ್ಟು ಚೆನ್ನಾಗಿ ಕಾಣುತ್ತೆ, ಗ್ರೀನರಿ ಇರುತ್ತೆ. ಸುಮ್ಮನೆ ಪ್ಲಾಸ್ಟಿಕ್ ಎಲ್ಲ ಇಡೋದ್ಕಿಂತ ಈ ಥರ ಹಾಕಿ ಮನೇಲಿ ಇರ್ತೀರಲ್ಲ, ಒಂದು 3 ದಿವ್ಸಕ್ಕೆ ಒಂದು ವಾರಕ್ಕೊಂದ್ಸಲ ನೀರು ಚೇಂಜ್ ಮಾಡ್ತಾಯಿದ್ರು ಅಷ್ಟೇ ಚೆನ್ನಾಗಿರುತ್ತೆ. ನನಗೆ ಅಲ್ಲಿ ಯೂಸ್ ಮಾತ್ರ ನನಗೆ ತುಂಬ ಇಷ್ಟ ಆಯಿತು, ಕಲರ್ ಮಾತ್ರ. ಸರಿ ಅಂದ್ಬಿಟ್ಟು ಇವಾಗ ನಾನು ಎಲ್ಲ ಓದಿಸ್ದೆ. ಓದಿಸ್ಬಿಟ್ಟು ಇವಾಗ ಅಡುಗೆ ಮಾಡೋಕ್ಕೆ ಬಂದೆ. 8 ಗಂಟೆ ಆಗೋಯ್ತು. ಬೇಗ ಅಮ್ಮ ಹೊಟ್ಟೆ ಹಸ್ತಿದೆ ಮಮ್ಮಿ ಅಂತಂದು ನಾನು ಅವನಿಗೂ ಸ್ವಲ್ಪ ಇದು ಏನಪ್ಪ ರೋಲ್ ಪ್ಲೇ ಇತ್ತು, ಅದನ್ನೇ ಹೇಳ್ಕೊಟ್ಟೆ. ಆಮೇಲೆ ಸ್ವಲ್ಪ ಕನ್ನಡ ಇತ್ತು, ಕನ್ನಡ ಎಲ್ಲ ಕುತ್ಕೊಂಡು ಓದ್ಕೋತಾ ಇದ್ದರೆ ಓದ್ಕೊತಾರೆ ಭಯದಿಂದ. ಅದಕ್ಕೆ ಸರಿ ಅಂದ್ಬಿಟ್ಟು ನಾನು ಕುತ್ಕೊಂಡು ಓದಿಸ್ದೆ. ಓದಿಸ್ಬಿಟ್ಟು ಸರಿ ಅಂತ ಇವಾಗಲೂ ಓದ್ಕೊತಾ ಇರೋ. ನಾನು ಅದಕ್ಕೆ ಬೇಗ ಬೇಗ ಬಂದು ಫಸ್ಟು ಪಲ್ಯ ಎಲ್ಲ ಮಾಡಿಬಿಡೋಣ, ಮಾಡಿಬಿಟ್ಟು 5 ನಿಮಿಷಕ್ಕೆ ರೊಟ್ಟಿ ಹಾಕ್ಬಿಡ್ತೀನಿ. ಪಲ್ಯ ಮಾಡೋದು ಸ್ವಲ್ಪ ಜಾಸ್ತಿ ಹೊತ್ತು. ಸರಿ ಅಂದ್ಬಿಟ್ಟು ಎಲ್ಲ ತರಕಾರಿಗಳು ಇದ್ವು, ಸ್ವಲ್ಪ ಬೀನ್ಸು, ಕ್ಯಾರೆಟು, ಕ್ಯಾರೆಟ್ ಇರಲಿಲ್ಲ, ಬೀಟ್ರೋಟು ಮತ್ತು ಕ್ಯಾಪ್ಸಿಕಮು, ಆಲೂಗೆಡ್ಡೆ ಹಾಕ್ಬಿಟ್ಟು ಎಲ್ಲ ಹೆಸ್ರು ಕಾಳು ಗೊಜ್ಜು ಮಾಡ್ಬಿಡೋಣ, ಚೆನ್ನಾಗಿರುತ್ತೆ. ಅಂದರೆ ನೀವು ನೈಟ್ ಬೇಕಾದ್ರೆ ಹೆಸ್ರು ಕಾಳನ್ನ ಈ ಥರ ನೆನೆ ಹಾಕ್ಬಿಟ್ಟು ಮಾಡ್ಬೋದು. ನನಗೆ ನೆನೆ ಹಾಕಿರಲಿಲ್ಲ, ಹೆಸ್ರು ಕಾಳು ಒಣಗೋಗಿದೆ. ಅದಕ್ಕೆ ಸರಿ ಅಂದ್ಬಿಟ್ಟು ನಾನು ಆವಾಗಲೇ ನೆನೆ ಹಾಕಿದ್ದು ಒಂದು 2 ಅವರ್ ಆಗಿದೆ. 2 ಅವರ್ ಆದ್ರೂ ಅದು ಅಷ್ಟಾಗಿ ನೆಂದೇ ಇರೋದಿಲ್ಲ. ಸರಿ ಅಂದ್ಬಿಟ್ಟು ಇವಾಗ ನಾನು ಎಲ್ಲ ತರಕಾರಿ ಎಲ್ಲ ಉತ್ತರಿಸ್ಕೊತಿದ್ದೀನಿ. ಎಲ್ಲ ಪೀಲ್ ಮಾಡ್ಕೊಂಡು ಕ್ಲೀನಾಗಿ ಎಷ್ಟು ಕಲರ್ಫುಲ್ಲಾಗಿರುತ್ತೆ ವೆಜಿಟೇಬಲ್ಸ್ ಅಲ್ವ, ಎಷ್ಟು ಬಾಡಿಗೆ ನಮ್ಮದು ಹೆಲ್ತಿಗೆ ಎಷ್ಟು ಒಳ್ಳೇದು, ಎಷ್ಟು ಇಷ್ಟು ತರಕಾರಿ ಎಲ್ಲ ನೀವು ಎಲ್ಲಿ ತಿನ್ನೋಕೆ ಹೋಗ್ತೀವಿ ನಾವು. ಅದಕ್ಕೆ ಏನು ಮಾಡಬೇಕು, ಒಂದೊಂದು ಪಲ್ಯ ಮಾಡ್ಕೊಳಕ್ಕೆ ಆಗೋದಿಲ್ಲ ನಮಗೆ. ಅದಕ್ಕೇ ಮಿಕ್ಸ್ ಈ ಥರ ಪಲ್ಯ ಮಾಡ್ಕೊಂಬಿಡ್ಬೋದು. ದೋಸೆಗೆ, ಚಪಾತಿಗೆ ಮತ್ತು ಪೂರಿಗೆ ಈ ಥರ ಎಲ್ಲದಕ್ಕೂ ಮಾಡಿಕೊಂಡ್ರೆ ಚೆನ್ನಾಗೂ ಇರುತ್ತೆ. ಸರಿ ಅಂದ್ಬಿಟ್ಟು ಎಲ್ಲ ಯಾವಾಗ ಉತ್ತರಿಸ್ಕೊಂಡೆ. ಉತ್ತರಿಸ್ಕೊಬಿಟ್ಟು ನಾನು ಇವಾಗ ಒಗ್ಗರಣೆ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಬರೀ ಪಲ್ಯನೂ ಮಾಡ್ಕೊಬೋದು. ನೀವು ಬೇಕಾದ್ರೆ ಹೆಸ್ರು ಕಾಳು ಇಲ್ಲ ಅಂದರೆ ನೀವು ಬೇಕಾದ್ರೆ ಒಂದು ಸ್ವಲ್ಪ ಬೇಳೆನ ಹಾಕ್ಕೋಬೋದು ನೀವು, ತೊಗರಿ ಬೇಳೆ ಆಗಲಿ ಹೆಸ್ರು ಬೇಳೆ ಆಗಲಿ, ಸುಮ್ಮನೆ ಸ್ವಲ್ಪ ಗಟ್ಟಿಗೆ ತಿಕ್ನೆಸ್ ಥರ ಬರಲಿ ಅಂತ ಅದಕ್ಕೋಸ್ಕರ ಅಷ್ಟೇ. ಇವಾಗ ಒಂದು ಕುಕ್ಕರ್ ತೊಗೊಂಡು, ಚಿಕ್ಕ ಕುಕ್ಕರ್, ಕುಕ್ಕರಾದರೂ ಕುಕ್ಕರಲ್ಲೇ ಕೂಗಿಸ್ಕೋಬೇಕು. ಯಾಕೆಂದರೆ ಇದು ನಾನು ಒಣಗಿರೋ ಕಾಳಲ್ವ, ಅದಕ್ಕೋಸ್ಕರ ಒಂದು ಐದಾರು ಆದರೂ ವಿಸಿಲ್ ಹೊಡಿಸ್ಬೇಕು. ರಾತ್ರಿ ನೆನೆಸಿರೋ ಕಾಳಾಗಿದ್ರೆ ನೆಂದೋಗಿರುತ್ತೆ, ಒಂದು 2 ವಿಸಿಲ್ ಆದರೆ ಸಾಕಾಗುತ್ತೆ. ಸರಿ ಎಣ್ಣೆ ಹಾಕ್ಬಿಟ್ಟು ಕರಿಬೇವು ಸೊಪ್ಪು ಹಾಕ್ಕೊಂಡು, ಸಾಸಿವೆ ಹಾಕ್ಕೊಂಡು, ಈರುಳ್ಳಿ, ಟೊಮೊಟೊ, ಸ್ವಲ್ಪ ಅರಿಶಿನ ಪುಡಿ, ಉಪ್ಪು ಹಾಕ್ಕೊಂಡು ಕ್ಲೀನಾಗಿ ಬೆಂದಿರಬೇಕು ಟೊಮೊಟೊ ಈರುಳ್ಳಿ. ಆಮೇಲೆ ನೀವು ವೆಜಿಟೇಬಲ್ಸ್ ಎಲ್ಲ ಹಾಕ್ಕೋಬೇಕು. ಎಷ್ಟು ಚೆನ್ನಾಗಿ ಕಾಣ್ತಾಯಿತ್ತು ಅಂದರೆ ಬೀಟ್ರೋಟು, ಕ್ಯಾರೆಟು, ಬೀನ್ಸು ಎಷ್ಟು ಹೆಲ್ತಿ ಅಲ್ವಾ, ಹೆಲ್ತಿ ಬೀಟ್ರೋಟ್ ಮಾತ್ರ ಕ್ಯಾರೆಟು ಮಾತ್ರ ತುಂಬ ಬ್ಲಡ್ಡಿಗೆ ಒಳ್ಳೇದಲ್ವ. ಅದಕ್ಕೋಸ್ಕರ ನಾನು ಜಾಸ್ತಿ ಬೀಟ್ರೋಟು, ಕ್ಯಾರೆಟು, ಸೌತೆಕಾಯಿ ಮೂರೇ ಜಾಸ್ತಿ ನಮ್ಮನೇಲಿ ಇರುತ್ತೆ ಯಾವಾಗಲೂ. ಸರಿ ಅಂದ್ಬಿಟ್ಟು ಎಲ್ಲ ಎಣ್ಣೆಲಿ ಫ್ರೈ ಆದ್ಮೇಲೆ ತರಕಾರಿ ಎಲ್ಲ ಹೆಸ್ರು ಕಾಳು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಒಣಗೋಗಿದೆ ಆದ್ರೂ ಚೆನ್ನಾಗಿ ನೀರು ಹಾಕ್ಬಿಟ್ಟು, ಜಾಸ್ತಿ ನೀರು ಹಾಕೊಳ್ಳಿ, ಯಾಕೆಂದರೆ ಹೆಸ್ರು ಕಾಳು ನೆಂದಾಗ ಸ್ವಲ್ಪ ಅಗಲಾಗುತ್ತಿಲ್ಲ, ಸೀದೋಗ್ಬಿಡುತ್ತೆ ಕುಕ್ಕರಲ್ಲಿ. ಅದಕ್ಕೋಸ್ಕರ ನಾನು ನೀರು ಜಾಸ್ತಿ ಹಾಕೊಂಬಿಟ್ಟು ನಾವು ವಿಸಿಲ್ ಒಂದು 5-6 ವಿಸಿಲ್ ಹೊಡೆಸ್ಕೊಳ್ಳಿ. ನೀವು ಧನಿಯಾ ಪೌಡ್ರು, ಚಿಲ್ಲಿ ಪೌಡ್ರು, ನೀವೇನಿಲ್ಲ ಅಂದ್ರೂ ಬೇಕಾದ್ರೆ ಒಣಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಬೇಕಾದ್ರೆ ನೀವು ಹಾಕೋಬೋದು ಒಗ್ಗರಣೆಗೆ. ಸರಿ ಅಂದ್ಬಿಟ್ಟು ನಾನು ಧನಿಯಾ ಪೌಡ್ರು, ಚಿಲ್ಲಿ ಪೌಡ್ರು ಇತ್ತಲ್ಲ, ಸ್ವಲ್ಪ ಉಪ್ಪು ನೋಡ್ಕೊಂಡು ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕೊಂಬಿಟ್ಟು ಒಂದು 5-6 ವಿಸಿಲ್ ಹೊಡಿಸಿ, ತಲೆ ಕೆಡ್ಸ್ಕೊಂಡ್ಕೊಬಿಟ್ಟು ನೀರು ಜಾಸ್ತಿ ಹಾಕ್ಬಿಟ್ಟು ಒಂದು 5-6 ವಿಸಿಲ್ ಹೊಡಿಸಿ. ಆಮೇಲೆ ಬೇಕಾದ್ರೆ ತೆಗ್ದು ನೋಡಿದಾಗ ನೀವು ಏನಾದರೂ ಕಾಳು ಕಾಳಂಗಿದ್ರೆ ಮತ್ತೆ ಒಂದು 2 ವಿಸಿಲ್ ಹೊಡ್ಸಿದ್ರೆ ಬಂದಿರ್ತದೆ. ಏನು ದೊಡ್ಡ ಮಾಡೋದೇನು ದೊಡ್ಡ ಇದಲ್ಲ. ಅದಕ್ಕೋಸ್ಕರ ಸರಿ ಅಂದ್ಬಿಟ್ಟು ನಾನು ಇವಾಗ ಆ ಕಡೆ ಗೊಜ್ಜಿಟ್ಟಿದ್ದೀನಿ, ಒಂದೊಂದು 5-6 ವಿಸಿಲ್ ಬರಲಿ. ಅದಕ್ಕೆ ಇವಾಗ ರೊಟ್ಟಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಅನ್ನನೂ ಉಳಿದಿತ್ತು ಮಧ್ಯಾಹ್ನ, ಅದನ್ನೇ ಮಿಕ್ಸಿಲಿ ರುಬ್ಬಿಟ್ಟು ಹಾಕ್ಬಿಟ್ಟು ಬಿಸಿನೀರೊಳಗಡೆ ಹಾಕ್ಕೊಂಡು ಇವಾಗ ರೊಟ್ಟಿ ಕಲ್ಸ್ಕೊತಾ ಇದ್ದೀನಿ. ರೊಟ್ಟಿನ ಎಷ್ಟು ಈಸಿ ಗೊತ್ತಾ ತಟ್ಟೋದು. ಕವರಲ್ಲಿ ನಿಮಗೆ ಯಾವ ಕವರಲ್ಲಿ ಮಣೆ ಮೇಲೆ ತಟ್ಟಕ್ಕೆ ನಂಗೆ ಬರೋದಿಲ್ಲ, ಯಾಕೆಂದರೆ ಅದು ಮಣೆ ಚಿಕ್ಕದಾಗಿರುತ್ತೆ, ಆ ಕಡೆ ಈ ಕಡೆ ಹೋಗುತ್ತೆ. ಕವರ್ ಆದರೆ ನನಗೆ ಫ್ರೀಯಾಗಿ ತಟ್ಕೊತೀನಿ. ಒಂಚೂರು ಎಲ್ಲ ತಟ್ಟಾದ್ಮೇಲೆ ನೀರು ಕೈ ನೀರು ಮಾಡ್ಕೊಂಡು ಮೇಲ್ಗಡೆ ತಟ್ಟಿದ್ರೆ ಮಾತ್ರ ಫುಲ್ಲು ಒಂಥರ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ನಾನು ಅಮ್ಮ ಮಾಡ್ತಾ ಇರ್ತಾರೆ ಯಾವಾಗ ನಾನು ನೋಡ್ಕೊಂಬಿಟ್ಟಿರ್ತೀನಿ, ಮಮ್ಮಿ ಹೆಂಗೆ ಮಾಡಿದ್ರೆ ಅದೇ ಥರ ಮಾಡ್ಕೊತೀನಿ. ನಾನು ಜಾಸ್ತಿ ಕೈಯೇ ಯೂಸ್ ಮಾಡೋದು, ಯಾವುದು ಬಟ್ಟೆ ಆಗಲಿ ಏನೇ ಆಗಲಿ. ನಾನು ಇದು ರೊಟ್ಟಿ ತೆಗಿಯೋಕ್ಕೋಸ್ಕರ ಇದು ಮಡ್ಚಕ್ಕೆ ಇಟ್ಕೊಂಡಿದ್ದೀನಿ ಅಷ್ಟೇ. ಇಲ್ಲಾಂದರೆ ಚಪಾತಿ ಆಗಲಿ ಏನಾಗಲಿ ಫುಲ್ಲು ಬರೀ ನಾನು ಕೈಯೇ ಯೂಸ್ ಮಾಡೋದು. ಸರಿ, ಬಿಸಿ ಬಿಸಿ ರೊಟ್ಟಿ ಆಯಿತು. ಅಮ್ಮು ಬಾ ಊಟ ಮಾಡು, ಹಾಕ್ಕೊಡ್ತೀನಿ, ಬೇಗ ಬೇಗ ತಿನ್ನಿರಿ ಇಬ್ಬರು ಅಂದೆ. ಸರಿ ಅಂದ್ಬಿಟ್ಟು ಅವರೆಲ್ಲ ಓದ್ಕೊಂಡು ಟಿವಿ ಹಾಕ್ಕೊಂಡು ಇನ್ನು ಕುತ್ಕೊಂಡ್ಬಿಟ್ರೆ ಇನ್ನು 10 ಗಂಟೆ ತನಕ ಎದ್ದೇಳೋದಿಲ್ಲ. ನಿಧಾನಕ್ಕೆ ತಿನ್ಕೊಂಡು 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 ನೋಡ್ಕೊಂಡಿರ್ತಾರೆ. ಸರಿ ಅಂದ್ಬಿಟ್ಟು ಇವಾಗ ಆಯಿತು ಮಾತ್ರ ಎಷ್ಟು ಗಮ್ ಅಂತ ಆಯಿತು ಅಂದರೆ, ಹೆಸ್ರು ಕಾಳು ಎಷ್ಟು ಒಳ್ಳೇದು ಗೊತ್ತಾ. ಹೆಸ್ರು ಕಾಳು ತಂಪು, ಮತ್ತು ಎದೆ ನೋವಿಗಾಗಲಿ ಹೊಟ್ಟೆ ನೋವಿಗಾಗಲಿ ಎಷ್ಟು ಒಳ್ಳೇದು ಗೊತ್ತಾ ವೆಜಿಟೇಬಲ್ಸ್ ಎಲ್ಲ ಹಾಕಿರೋದಕ್ಕೆ. ನನ್ನ ಗುಂಡಣ್ಣ ಬಂದ್ಬಿಟ್ಟು ನೋಡಿ ನನ್ನ ಮಗ ಸೂಪರ್ ಮಮ್ಮಿ ಅಂತ ಹೇಳ್ತಾ ಇದ್ದ. ಸರಿ ಅಂದ್ಬಿಟ್ಟು ಇವಾಗ ರೊಟ್ಟಿ ಎಲ್ಲ ನಾನು ಅದಕ್ಕೇನೆ ತಿಂದ್ಬಿಟ್ಟೆ. ಬಿಸಿ ರೊಟ್ಟಿ ಮಾಡ್ಕೊಂಡು ತಿನ್ನೋಣ ಚೆಂದ, ಅದು ತಣ್ಣಗಾದರೆ ಚೆನ್ನಾಗಿರಲ್ಲ. ಸರಿ ಅಂದ್ಬಿಟ್ಟು ಅಕ್ಕಿ ರೊಟ್ಟಿ ಅಲ್ವಾ, ಅದಕ್ಕೆ ಬಿಸಿ ಬಿಸಿ ತಿನ್ನಬೇಕು. ಸರಿ ಅಂದ್ಬಿಟ್ಟು ಇವಾಗ ಅವರ ತಿಂದರು, ನಾನು ತಿಂದೆ. ಇವಾಗ ದೋಸೆ ಎಲ್ಲ ಪಾತ್ರೆ ತೊಳ್ಕೊಂಬಿಟ್ಟು ತೊಳೆದ್ಬಿಟ್ಟು ಎಲ್ಲ ಎತ್ತಿಟ್ಬಿಟ್ಟು ದೋಸೆಗೊಂದು ರುಬ್ಬಿಟ್ಬಿಟ್ರೆ ಇನ್ನು ಬೆಳಗ್ಗೆಗೆ ನನಗೆ ತಲೆನೋವಿರಲ್ಲ. ಇವಾಗ ರುಬ್ಕೊಂಬಿಡ್ತೀನಿ. ರುಬ್ಬಿಟ್ಟು ನೀವು ಕೈಯಲ್ಲಿ ಮಿಕ್ಸ್ ಮಾಡಬೇಕು. ಬೆಳಗ್ಗೆಗೆ ಉಪ್ಪು ಹಾಕ್ಕೊಂಡು ನೀವು ಸೌಟ್ ಮಿಕ್ಸ್ ಮಾಡ್ಕೊಂಡು ದೋಸೆ ಮಾಡಿದ್ರೆ ಮಾತ್ರ ಎಷ್ಟು ಕ್ರಿಸ್ಪಿಯಾಗಿ ಬಂದಿರುತ್ತೆ ಅಂದರೆ, ಮಕ್ಳಿಗೆ ಬೆಣ್ಣೆ ಹಾಕ್ಬಿಟ್ಟು ಮಾಡಿಕೊಡಿ ಮಾತ್ರ ಸೂಪರಾಗಿದೆ. ಸರ್, ಇವತ್ತಿನ ವೀಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you, bye.